Media network ಸಮಸ್ತ ವೀಕ್ಷಕರಿಗೆ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ತುಂಬಾ ವಿಶೇಷವಾದಂತಹ ಮಾಹಿತಿಗಳನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಈ ಒಂದು ವಸ್ತು ಚಮತ್ಕಾರಿ ವಸ್ತು, ನಿಮ್ಮ ಮನೆಯಲ್ಲಿ ಖಂಡಿತವಾಗಿ ಇರುತ್ತೆ, ಎಲ್ಲರ ಮನೆಯಲ್ಲೂ ಇರುತ್ತೆ. ಇದು ನಿಮ್ಮ ಮನೆಯಲ್ಲಿದ್ರೆ ಸಾಕು, ಇದರ ಪಾಸಿಟಿವ್ ವೈಬ್ರೇಷನ್ಸ್ನಿಂದ ಸಾಕಷ್ಟು ಕಷ್ಟಗಳು ಕಳೆಯುತ್ತೆ. ಇದನ್ನ ನೀವೇನಾದ್ರೂ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡ್ರೆ ಸುಮಾರು ಜೀವನದ ತೊಂಬತ್ತು ಪರ್ಸೆಂಟ್ ಕಷ್ಟಗಳಿಂದ ನಾವು ಹೊರಗೆ ಬರ್ಬೋದು. ಅಂತಹ ಒಂದು ದಿವ್ಯ ಶಕ್ತಿ ಈ ಒಂದು ವಸ್ತುಗಿದೆ. ಅದು ಯಾವ್ದಪ್ಪ ಅಂತಂದ್ರೆ ಆ ವಸ್ತು ಕಲ್ಲು ಸಕ್ಕರೆ. ಆ ಕಲ್ಲು ಸಕ್ಕರೆಯಲ್ಲಿರುವಂತಹ ಅದ್ಭುತವಾದಂತಹ ಶಕ್ತಿ, ಅದನ್ನ ಯಾವ ರೀತಿ ಬಳಕೆ ಮಾಡ್ಕೋಬೇಕು, ಆ ಬಳಕೆ ಮಾಡ್ಕೊಳ್ಳೋದ್ರಿಂದ ಎಂತಹ ದಿವ್ಯವಾದಂತಹ ಅನುಭೂತಿ ಶಕ್ತಿಯನ್ನ ನಾವು ಪಡಿಬಹುದು, ಕಷ್ಟಗಳನ್ನ ಕಳ್ಕೊ ಕಳಿ ಕಳಿಬಹುದು, ಕಳ್ಕೋಬಹುದು ಅನ್ನೋದನ್ನ ಇವತ್ತಿನ ನೇರ ಪ್ರಸಾರದಲ್ಲಿ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಾನು ಹೇಳಿದ್ದೆ ನಿಮಗೆ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ದೂರವಾಣಿ ಸಂಖ್ಯೆಯನ್ನ ಶೇರ್ ಮಾಡ್ತೀವಿ ನಿಮ್ ಜೊತೆಗೆ ಅಂತ ತುಂಬಾ ಜನ ವೀಕ್ಷಕರು ಕೇಳ್ತಾ ಇದ್ರಿ. ದೂರವಾಣಿ ಸಂಖ್ಯೆಯನ್ನ ಕೂಡ ಈ live ನೇರ ಪ್ರಸಾರದ ಕೊನೆಗೆ ಶೇರ್ ಮಾಡ್ತೀವಿ. ನಿಮಗೆ ಗೊತ್ತಿರುವ ಹಾಗೆ ನಮ್ಮ jeeth media network ವಾಹಿನಿ ಐದು ಚಾನೆಲ್ಗಳನ್ನ ಹೊಂದಿದೆ. jeeth media network, ಹಾಗೆ ಸ್ಮಿತಾಸ್ ಕಿಚನ್ ಅಂತ ಹೇಳಿ, ಹಾಗೆ ಜೀತ್ ಎಂಟರ್ಟೈನ್ಮೆಂಟ್, ಜೀತ್ ಆರೋಗ್ಯ ಮತ್ತು ಜೀತ್ ರಂಗೋಲಿ ಅಂತ. ಈ ಎಲ್ಲ ವಾಹಿನಿಗಳ ಕೆಲಸ ಹಾಗೂ ಜ್ಯೋತಿಷ್ಯದ ರಿಸರ್ಚ್, ಹಾಗೆ ನಿಮಗೆ ಹೊಸ ಹೊಸ ವಿಷಯಗಳನ್ನ, ಕುತೂಹಲಕಾರಿ ವಿಷಯಗಳನ್ನ ನಿಮ್ಮ ಬಳಿಗೆ ತರೋದಕ್ಕೆ ನಿರಂತರ ಪ್ರಯತ್ನ ನಡೀತಾ ಇರುತ್ತೆ. ಹಾಗಾಗಿ ದೂರವಾಣಿಯಲ್ಲಿ ವೀಕ್ಷಕರು ಮಾತಾಡ್ಲಿಕ್ಕೆ ನಾವು ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಅಥವಾ ಹನ್ನೊಂದರಿಂದ ಹನ್ನೆರಡು ಮೂವತ್ತು ಸಮಯವನ್ನ ನಿಗದಿ ಮಾಡಿದ್ದೀವಿ. ಈ ಸಮಯದಲ್ಲಿ ಮಾತ್ರ ವೀಕ್ಷಕರು ಕರೆ ಮಾಡಿ ತಮ್ಮ ಸಂದೇಹಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಒಂದು ಪ್ರಶ್ನೆಗೆ ಮಾತ್ರ ಉಚಿತ ಪರಿಹಾರ ಇರುತ್ತೆ.
ನಿಮಗೆ ಇನ್ನೂ ಹೆಚ್ಚಿನ ಜ್ಯೋತಿಷ್ಯದ ಸಲಹೆಗಳು, ಪರಿಹಾರಗಳು ನಿಮಗೆ ನಿಮ್ಮ ಕುಟುಂಬದ ಸದಸ್ಯರಿಗೆ ಬೇಕು ಅಂದ ಪಕ್ಷದಲ್ಲಿ ನೀವು ಈ ವಿಡಿಯೋ ಕೆಳಗೆ ಕೆಳಗಡೆ ಅಥವಾ ಜೀತ್ ಮೀಡಿಯಾ ವಾಹಿನಿಯ ಯಾವುದೇ ವಿಡಿಯೋ ಕೆಳಗಡೆ, ಅದು live ಆಗಿರ್ಬೋದು ಅಥವಾ ಮಧ್ಯಾಹ್ನ ಎರಡು ಮೂವತ್ತರ ವಿಡಿಯೋ ಆಗಿರ್ಬೋದು, ಅದ್ರ ಕೆಳಗಡೆ ಜಾಯಿನ್ ಅಂತ ಬಟನ್ ಇರುತ್ತೆ. ಆ ಜಾಯಿನ್ ಬಟನ್ ಅನ್ನ ಒತ್ತಿ ಚಾನಲ್ಗೆ ಮೆಂಬರ್ ಆದ್ರೆ ತಿಂಗಳು ಪೂರ್ತಿ ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಉಚಿತ ಸಲಹೆ ಹಾಗೂ ನಿಮ್ಮ ಕುಟುಂಬದ ಸದಸ್ಯರು ಐದರಿಂದ ಆರು ಜನ ಅಥವಾ ಆರರಿಂದ ಹತ್ತು ಜನ ನಿಮ್ಮ ಸದಸ್ಯರೇನಿರ್ತಾರೆ ಅವರಿಗೆ ಒಂದು ಬಾರಿ ಉಚಿತ ಜಾತಕವನ್ನ ತಯಾರಿಸಿ ಕೊಡುವಂತಹ ಮತ್ತು ಜಾತಕ ವಿಮರ್ಶೆ ಮಾಡುವಂತಹ ಒಂದು ಸೌಲಭ್ಯ ಇರುತ್ತೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ದೂರವಾಣಿಯಲ್ಲಿ ಕೇವಲ ಒಂದು ಪ್ರಶ್ನೆ ಉಚಿತವಾಗಿರುತ್ತೆ. ದೂರವಾಣಿ ಮಾಡಬೇಕಾದಂತ ಒಂದು ಸಮಯ ವಾರದ ಯಾವುದೇ ದಿವಸ ಮಾಡ್ಬೋದು, ಆದ್ರೆ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡೂವರೆ ಮಾತ್ರ. ಹಾಗೆ ಇವತ್ತಿನ ನಿನ್ನೆಯ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ನಮ್ಮ ವಿಡಿಯೋವನ್ನ ಯಾರು ಹೆಚ್ಚು ಹೆಚ್ಚು ನೋಡ್ತೀರಿ ಮತ್ತೆ ವಿಡಿಯೋ ಕೆಳಗಡೆ ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ, ವಿಡಿಯೋವನ್ನ ಜಾಸ್ತಿ ಯಾರು ಶೇರ್ ಮಾಡ್ತೀರಿ ಅಂತಹ ವೀಕ್ಷಕರನ್ನ ನಾವು ಗುರುತಿಸಿ ಆರ್ ಆಯ್ಕೆ ಮಾಡಿ ಪ್ರತಿ ತಿಂಗಳು ಕೂಡ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಈ ಸಲ ನಾವು ಅಂದ್ರೆ ಕಳೆದ ತಿಂಗಳಿನ ತಿಂಗಳಲ್ಲಿ ನಾವು ಹತ್ತು ಜನ ಲಕ್ಕಿ ವಿನ್ನರ್ಸ್ ಅನ್ನ ಆಯ್ಕೆ ಮಾಡಿದ್ವಿ. ಅದರಲ್ಲಿ ನೋಡಿ, ಎ ಪಿ ಪ್ರಮೋದ್ ಅಂತ ಹೇಳಿ ಅವರಿಗೆ ಪ್ರೈಸ್ ಬಂದಿದೆ. ಪ್ರೈಸ್ ಅನ್ನ ನಾನು ತೋರಿಸ್ತಾ ಇದ್ದೀನಿ. ಇವರಿಗೆ ಶೀಘ್ರದಲ್ಲಿ ನಾವು ಕೊರಿಯರ್ ಅನ್ನ ಮಾಡ್ತೀವಿ. ಎ ಪಿ ಪ್ರಮೋದ್ ದಾವಣಗೆರೆಯಿಂದ. ಹಾಗೆ ವರ್ಷಿಣಿ ಮೇಡಮ್ ಅಂತ ಹೇಳಿ, ವರ್ಷಿಣಿ ಮೇಡಮ್ ಬೆಂಗಳೂರಿನಿಂದ, ಇವ್ರಿಗೂ ಕೂಡ ಬಹುಮಾನ ಬಂದಿದೆ. ಇವರು ಕೂಡ ಅಂದ್ರೆ ಈಗ ತೋರಿಸುವಂತ ವೀಕ್ಷಕರು ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ಪ್ರತಿ ವಿಡಿಯೋ ನೋಡ್ತಾರೆ, ನೋಡ್ಬಿಟ್ಟು ಪ್ರತಿ ವಿಡಿಯೋ ಕೆಳಗಡೆ ನಮ್ಮನ್ನ ಪ್ರೋತ್ಸಾಹ ಮಾಡೋ ತರ ಕಮೆಂಟ್ ಮಾಡ್ತಾರೆ, ಮತ್ತೆ ನಮ್ಮ ಎಲ್ಲಾ ವಿಡಿಯೋಗಳನ್ನು ಶೇರ್ ಮಾಡಿ ಇನ್ನೊಬ್ಬರು ಬಾಳಿಗೆ ಬೆಳಕಾಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂತ ವೀಕ್ಷಕರನ್ನ ಗುರುತಿಸಿ ಪ್ರತಿ ತಿಂಗಳು ಕೂಡ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಸೊ ನೋಡ್ಬಹುದು ವರ್ಷಿಣಿ ಮೇಡಮ್ ಅಂತ. ಹಾಗೆ ಲೇಖನ ಡಿ ಯು ಅಂತ ಹೇಳಿ ಅವ್ರಿಗೂ ಕೂಡ ಪ್ರೈಸ್ ಬಂದಿದೆ. ಅದೇ ರೀತಿ ಆಶಾ ಪೂಜಾರಿ ಅಂತ ಹೇಳಿ ಅವ್ರಿಗೂ ಕೂಡ ಪ್ರೈಸ್ ಬಂದಿದೆ. ಇನ್ನು ಆರು ಜನ ವೀಕ್ಷಕರು ನಮಗೆ ವಿಳಾಸವನ್ನ ಕಳಿಸ್ಬೇಕು. ಅವರ ಹೆಸರುಗಳನ್ನ, ಎಲ್ಲಾ ವೀಕ್ಷಕರ ಹೆಸರುಗಳನ್ನ ಘೋಷಣೆ ಮಾಡ್ತೀವಿ ಈ ವಿಡಿಯೋ ಮುಗಿದ್ಮೇಲೆ, live ವಿಡಿಯೋ ಮುಗಿದ್ಮೇಲೆ. ನೀವು ಯಾರು ಆರು ಜನ ಕಳಿಸ್ಬೇಕು, ಹೆಸರುಗಳನ್ನ ಕಳಿಸಿ ನೀವು ಆದಷ್ಟು ಬೇಗ ಕೊರಿಯರ್ ಅಲ್ಲಿ ಎಲ್ರಿಗೂ ಪ್ರೈಸ್ಗಳನ್ನ ಕಳಿಸಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಸರಿ, ಇವತ್ತಿನ ವಿಷಯವನ್ನ ನಾವು ಮಾತಾಡೋಣ. ಕಲ್ಲು ಸಕ್ಕರೆ.
ಈ ಕಲ್ಲು ಸಕ್ಕರೆ ಏನಿದೆಯಲ್ಲ, ತುಂಬಾ ಪವರ್ ಇದೆ ಇದಕ್ಕೆ. ಇದು ನೇರವಾಗಿ ಶುಕ್ರ ಗ್ರಹದ ಜೊತೆಗೆ ಸಂಬಂಧವನ್ನ ಹೊಂದಿದೆ. ಕಲ್ಲು ಸಕ್ಕರೆ ಗೊತ್ತಲ್ಲ ನಿಮಗೆ, ದಪ್ಪ ದಪ್ಪ ಇರುತ್ತೆ. ಇದನ್ನ ನೋಡಿರ್ತೀರಿ ಹಾಗೂ ಸೇವನೆ ಕೂಡ ಮಾಡಿರ್ತೀರಿ. ದೇವಸ್ಥಾನಕ್ಕೆ ಹೋದಾಗ ಪ್ರಸಾದದ ರೂಪದಲ್ಲಿ ಹರಳು ಹರಳು ಕೊಡ್ತಾರಲ್ಲ ಕಲ್ಲು ಸಕ್ಕರೆ. ಮನೆಯಲ್ಲೂ ಕೂಡ ದೇವ್ರ ಮುಂದೆ ನೀವು ಪ್ರಸಾದಕ್ಕೆ ಇಟ್ಟಿರ್ತೀರ, ತಿಂದಿರ್ತೀರ, ಗೊತ್ತಿರುತ್ತೆ ಕಲ್ಲು ಸಕ್ಕರೆ ಅಂತ. ಪ್ರತಿಯೊಂದು ಕಿರಾಣ ಸ್ಟೋರಲ್ಲಿ ಹಾಗೂ ಗ್ರೋಸರಿ ಸ್ಟೋರಲ್ಲಿ ಸಿಕ್ಕೇ ಸಿಗುತ್ತೆ ನಿಮಗೆ ಈ ಕಲ್ಲು ಸಕ್ಕರೆ. ಈ ಕಲ್ಲು ಸಕ್ಕರೆ ಏನಪ್ಪಾ, ಯಾವ ರೀತಿ ನಮ್ಮ ಜೀವನದಲ್ಲಿ ಚಮತ್ಕಾರವನ್ನ ಕೊಡುತ್ತೆ ಅನ್ನೋದನ್ನ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಮೊಟ್ಟ ಮೊದಲೇ ಬಾರಿಗೆ ಸುಮಾರು ಈ ವಿಡಿಯೋದಲ್ಲಿ ನಾನು ಆರರಿಂದ ಏಳು ಪ್ರಯೋಗಗಳನ್ನ ಹೇಳ್ಕೊಡ್ತೀನಿ ಆ ಕಲ್ಲು ಸಕ್ಕರೆ ಬಗ್ಗೆ. ಸಾಕಷ್ಟು ಪ್ರಯೋಗಗಳಿದೆ, ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇದು ಕಲ್ಲು ಸಕ್ಕರೆ ಏನ್ ಮಾಡುತ್ತೆ ಅಂತಂದ್ರೆ, ಇದನ್ನ ಊಟ ಮಾಡಿದ ನಂತರ ಪ್ರತಿ ದಿವಸ ಅಲ್ಲ, ವಾರದಲ್ಲಿ ಒಂದ್ ದಿವ್ಸನೋ ಎರಡು ದಿವ್ಸನೋ ಊಟ ಮಾಡಿದ ನಂತರ ನೀವೇನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕಲ್ಲು ಸಕ್ಕರೆ, ಜಾಸ್ತಿ ಬೇಡ, ಸ್ವಲ್ಪ. ಅದು ಡಯಾಬಿಟಿಕ್ ಇದ್ದವರು ಇದನ್ನ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ, ಯಾಕಂದ್ರೆ ಗ್ಲುಕೋಸ್ ಲೆವೆಲ್ ಅನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲ, ನಿಮ್ಮ ಒಂದು ವಿವೇಚನೆಗೆ ಬಿಟ್ಟಿದ್ದು, ಬೇಡ ಅಂತಾನೆ ನಾವು ಸಜೆಸ್ಟ್ ಮಾಡ್ತೀವಿ ಡಯಾಬಿಟಿಕ್ ಇರೋರ್ಗೆ. ಇನ್ನು ಮಿಕ್ಕಿದವರು ಇದನ್ನ ಏನ್ ಮಾಡ್ಬೇಕು, ಸ್ವಲ್ಪ ಊಟ ಆದ್ಮೇಲೆ ವಾರದಲ್ಲಿ ಒಂದು ದಿವಸ ತಪ್ಪಿದ್ರೆ ಎರಡು ದಿವಸ ಊಟ ಆದ್ಮೇಲೆ ಸ್ವಲ್ಪ ತಿಂದ್ಬಿಡಿ. ಇದರಿಂದ ಆಗುವಂತ ಲಾಭ ಏನು? ನಿಮ್ಮ ಮಾತಿನಲ್ಲಿ ಮಧುರತೆ ಬರುತ್ತೆ, ಸ್ವೀಟ್ನೆಸ್ ಬರುತ್ತೆ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಬೇಕು ಅಂತ ಆ ಒರಟಾಗಿ ಮಾತಾಡೋದಿಲ್ಲ, ಅವರ ಸ್ವಭಾವನೇ ಹಾಗೆ. ಮನಸ್ಸಲ್ಲಿ ತುಂಬಾ ಕ್ಲಿಯರ್ ಆಗಿರ್ತಾರೆ, ಅವರಿಗೆ ಯಾವುದೇ ಫಿಲ್ಟರ್ ಇರೋದಿಲ್ಲ. ಇರೋ ವಿಷಯವನ್ನ ನೇರವಾಗಿ ಮುಖಕ್ಕೆ ಹೊಡೆದಂಗೆ ಹೇಳ್ಬಿಡ್ತಾರೆ. ಅದು ಬಹಳ ಒಳ್ಳೇದು. ಯಾಕೆಂದ್ರೆ ಎಲ್ಲಾ ವಿಷಯವನ್ನ ನಾವು ನೆನಪಲ್ಲಿ ಇಟ್ಕೊಂಡು, ಓ ಅವಾಗ ಅದನ್ನ ಹೇಳಿದ್ವಾ, ಇವಾಗ ಇದನ್ನ ಹೇಳಿದ್ವಾ ಅಂತ ಸುಳ್ಳು ಮತ್ತೊಂದು ಹೇಳುವ ಅವಶ್ಯಕತೆ ಇರೋದಿಲ್ಲ. ನೇರವಾಗಿ ಮಾತಾಡ್ಬಿಡ್ಬೇಕು. ನಮಗೇನ್ ಅನ್ಸುತ್ತೆ ಮನ್ಸಲ್ಲಿ ಬರುತ್ತೆ, ಅದನ್ನ ಮುಖಕ್ಕೆ ಹೊಡೆದಂಗೆ ಹೇಳ್ಬಿಡ್ಬೇಕು. ಆಗೇನಾಗುತ್ತೆ, ನಾವು ಕ್ಲಿಯರ್ ಆಗಿರ್ತೀವಿ, ಹಾರ್ಟ್ ಅಲ್ಲಿ ನೇರವಾಗಿರ್ತೀವಿ, ನಮ್ಮ ಮನಸ್ಸಲ್ಲಿ ಕಲ್ಮಶ ಇರೋದಿಲ್ಲ. ಆದ್ರೆ ಜಗತ್ತಿಗೆ ಅದು ಬೇಡ, ಬಣ್ಣದ ಮಾತು ಬೇಕು. ಹಾಗೆ ಒಂಥರ ವಿಚಿತ್ರವಾದಂತಹ ಆ ನಾವೊಂಥರ ಮಾತಾಡ್ತೀವಿ, ಸೌಮ್ಯವಾಗಿ ಮಾತಾಡ್ತೀವಿ, ಬಟ್ ನಡ್ಕೊಳ್ಳೋ ರೀತಿ ಬೇರೆ ಇರುತ್ತೆ. ಜಗತ್ತಲ್ಲಿ ಇರೋದು ಹಾಗೆ. ಬಟ್ ಪರ್ಸನಲಿ ಅಂತೂ ನನಗದು ಇಷ್ಟ ಇಲ್ಲ. ಏನು ನಮ್ಮ ಮನಸ್ಸಲ್ಲಿ ಬರುತ್ತೆ ಅದನ್ನ ನಾವು ನೇರವಾಗಿ ಹೇಳ್ಬಿಡ್ಬೇಕು. ಮನಸ್ಸನ್ನ ಶುದ್ಧವಾಗಿ ಇಟ್ಕೋಬೇಕು, ಮನಸ್ಸನ್ನ ಕ್ಲಿಯರ್ ಆಗಿ ಇಟ್ಕೋಬೇಕು, ನೇರವಾಗಿ ಹೇಳ್ಬೇಕು, ನೇರವಾಗಿ ಮಾತಾಡ್ಬೇಕು. ಆದ್ರೆ ಕೆಲವೊಬ್ರು ಏನಂತಾರೆ, ಇದು ತುಂಬಾ ಒರಟಾಗುತ್ತೆ, ಜಾಸ್ತಿ ಹಾರ್ಡ್ ಆಗಿ ಮಾತಾಡ್ತಾರೆ, ಹಾರ್ಶ್ ಆಗಿ ಮಾತಾಡ್ತಾರೆ. ಇದಕ್ಕೆ ಏನಾಗುತ್ತೆ ಅಂತಂದ್ರೆ, ನೀವು ಒಳ್ಳೆಯವರೇ, ಮನ್ಸಲ್ಲಿ ಒಳ್ಳೆಯವ್ರು ಇರ್ತೀರಿ, ಕಲ್ಮಶ ಇರಲ್ಲ, ಅದನ್ನ ಒಪ್ಪೋಣ. ಆದ್ರೆ ಏನಾಗುತ್ತೆ, ಈ ಕಲ್ಲು ಸಕ್ಕರೆ ಇದೆಯಲ್ಲ, ಊಟ ಆದ್ಮೇಲೆ ವಾರದಲ್ಲಿ ಒಂದ್ ದಿವ್ಸ ಅಥವಾ ಎರಡು ದಿವ್ಸ ಅದನ್ನ ಸ್ವಲ್ಪ ಇಷ್ಟೇ ಇಷ್ಟು ಸೇವನೆ ಮಾಡೋದ್ರಿಂದ ಮಾತಿನಲ್ಲಿ ಮಧುರತೆ ಬರುತ್ತೆ. ನಿಮ್ಮ ಕೆಲಸಗಳೆಲ್ಲ ಅಂದ್ರೆ ಈಗ ಹೇಳ್ತಾರಲ್ಲ, ಆ ಮಾತಿನಿಂದನೇ ಜಗತ್ತನ್ನ ಗೆಲ್ಬೋದು ಅಂತ ಹೇಳಿ, ಮಾತಾಡ್ಕೊಂಡೇ ನಾವು ಕೆಲಸಗಳನ್ನ ಮಾಡಿಸ್ಕೋಬಹುದು ಅಂತ ಹೇಳಿ, ಹಾಗೆ ಈ ಮಧುರತೆ ಬರುತ್ತೆ. ಆಫೀಸಲ್ಲಿರೋರು ಖಂಡಿತವಾಗಿ ಇದನ್ನ ಪ್ರಯತ್ನ ಮಾಡ್ಬೋದು. ನಿಮ್ ಬಾಸ್ ಜೊತೆಗೆ ಸರಿ ಇರಲ್ಲ, ಆ ಬಾಸ್ ನೀವೇನೇ ಕೆಲಸ ಮಾಡಿದ್ರು ಬೈತಾ ಇರ್ತಾರೆ, ಏನ್ ಕೆಲಸ ಮಾಡ್ತೀರಿ ನೀವು, ನೀವು ಪಾಪ ನೀವು ನಿಮ್ಮ ಹಾರ್ಟ್ ಅಂಡ್ ಸೋಲ್ ಎಲ್ಲಾ ಹಾಕಿ ನೀವು ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಮ ಕಚೇರಿಯಲ್ಲಿ ನೀವೇ ಬೆಸ್ಟ್ ಎಂಪ್ಲಾಯ್ ಆಗಿರ್ತೀರಾ, ಆದ್ರೂ ಕೂಡ ನಿಮಗೂ ಬಾಸ್ಗೂ ಆಗ್ ಬರ್ತಾ ಇರಲ್ಲ. ಎಷ್ಟೇ ಕೆಲಸ ಮಾಡಿದ್ರು ಏನ್ರಿ ಇಷ್ಟು ಕೆಲಸ ಮಾಡ್ತೀವಿ ನಾವು, ಕತ್ತೆ ತರ ದುಡಿತೀವಿ ಆಫೀಸಲ್ಲಿ, ಏನ್ ಒಂದ್ ಸ್ವಲ್ಪ ರಿಕಗ್ನೇಷನ್ ಬೇಡವಾ ಅಂತ ನಿಮಗ್ ಬೇಜಾರಾಗಿರುತ್ತೆ. ಬೆಳಗ್ಗೆ ಅವಾಗ ಆರು ಎಂಟು ಗಂಟೆಗೆ ಬಂದ್ರೆ ರಾತ್ರಿ ಎಂಟು ಗಂಟೆಗೆ ಅವರೆಗೂ ಇಲ್ಲೇ ಇರ್ತೀವಿ, ಆಫೀಸಲ್ಲೇ ಇರ್ತೀವಿ, ಏನ್ ನಾವು ಇಷ್ಟೆಲ್ಲ ಕೆಲಸ ಮಾಡ್ಬಿಟ್ಟು ಹಿಂಗ್ ಬೈಸ್ಕೋಬೇಕಾ ಬಾಸ್ ಹತ್ರ? ಆಗ ಏನ್ ಮಾಡಿ ಅಂದ್ರೆ ಒಂದ್ ಸ್ವಲ್ಪ ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆನ ಊಟ ಆದ್ಮೇಲೆ ವಾರದಲ್ಲಿ ಒಂದ್ ದಿವ್ಸ ಎರಡು ದಿವ್ಸ ಸೇವನೆ ಮಾಡಿ. ಅದೇನ್ ಮಾಡುತ್ತೆ ಅಂದ್ರೆ ನಿಮ್ಮ ಮಾತಲ್ಲಿ ಮಧುರತೆಯನ್ನ ತರುತ್ತೆ, ಒರಟುತನವನ್ನ. ಅಂದ್ರೆ ನೀವು ಹಾರ್ಟಲ್ಲಿ ಕ್ಲಿಯರ್ ಆಗಿರ್ತೀರಾ ಒಪ್ಕೊಳ್ಳೋಣ, ಎದುರುಗಡೆ ನಿಮ್ಮ ಮಾತು ಒರಟು ಅನ್ಸುತ್ತೆ, ಅದನ್ನ ಅದು ಕಡಿಮೆ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಗಂಡ ಹೆಂಡತಿಯ ನಡುವೆ ಅವರಲ್ಲೂ ಕೂಡ ಸ್ವಲ್ಪ ವಾದ ವಿವಾದಗಳಾಗ್ತಾ ಇರುತ್ತೆ. ಗಂಡ ಹೆಂಡತಿಯ ಜೊತೆಗೆ ಅದೇನೋ ಹೇಳ್ತಾರಲ್ಲ, ಆ ಗಂಡ ಹೆಂಡತಿಯ ಜಗಳ ಉಂಡು ಮಲಗುವವರೆಗೂ ಅಂತ ಹೇಳಿ. ಬಟ್ ಉಂಡು ಮಲಗಿದ ಮೇಲೂ ಕೂಡ ಜಗಳಗಳು ಮುಂದುವರೆದ್ರೆ ಈ ಕಲ್ಲು ಸಕ್ಕರೆ ಹೆಲ್ಪಿಗೆ ಬರುತ್ತೆ. ಕಲ್ಲು ಸಕ್ಕರೆಯನ್ನ ನೀವೇನ್ ಮಾಡಿ ಅಂತಂದ್ರೆ ಆ ಹೆಂಡತಿ ಗೃಹಿಣಿ ಸೇವೆ ಸೇವನೆ ಮಾಡ್ಬೇಕು ವಾರದಲ್ಲಿ ಎರಡು ದಿವಸ ಊಟ ಆದ್ಮೇಲೆ. ಡಯಾಬಿಟಿಕ್ ಇರೋರು ಬೇಡ, ಅವ್ರನ್ನ ಹೊರತುಪಡಿಸಿ ಸೇವನೆ ಮಾಡಿ. ಮತ್ತೆ ನಿಮ್ಮ ಗಂಡನಿಗೂ ನಿಮ್ಮ ಕೈಯಾರೆ ಕೊಡಿ. ಆವಾಗ ಒಂದ್ ಸ್ವಲ್ಪ ಜಗಳ ತಗ್ಗತ್ತೆ, ಕೋಪ ತಾಪ, ಗಂಡನ ಕೋಪ ಗಂಡನ ತಾಪ ತಗ್ಗುತ್ತಾ ಬರುತ್ತೆ. ಇದು ಬಹಳ ಒಳ್ಳೇದು, ತುಂಬಾ ಪವರ್ಫುಲ್ ಉಪಾಯ. ಯಾವುದೇ ಸಂಬಂಧಗಳಿರ್ಬೋದು, ತಂದೆ ಮಗ, ಅಕ್ಕ ತಂಗಿ, ಒಂದ್ ಸ್ವಲ್ಪ ಕಲ್ಲು ಸಕ್ಕರೆ. ಹಾಗೆ ಇನ್ನು ಈ ಕಲ್ಲು ಸಕ್ಕರೆಯ ಬಗ್ಗೆ ಇನ್ನೊಂದು ಅದ್ಭುತವಾದಂತ ಪ್ರಯೋಜನ ಹಾಗೂ ಉಪಾಯ ಇದೆ, ಅದನ್ನ ನಾನು ಹೇಳ್ಕೊಡ್ತೀನಿ. ಏನ್ ಮಾಡ್ಬೇಕು ಅಂತಂದ್ರೆ, ಈ ದಾಂಪತ್ಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಈ ದಾಂಪತ್ಯದಲ್ಲಿ ಈ ಬರೀ ಕಲ್ಲು ಸಕ್ಕರೆ ಕೊಟ್ವಿ, ಕೋಪ ತಾಪ ಜಗಳ ಒಂದ್ ಸ್ವಲ್ಪ ಕಡಿಮೆ ಆಯ್ತು, well and good, very good, ಒಪ್ಪೋಣ. ಆದ್ರೆ ಇನ್ನೂ ಆಗ್ತಾ ಇಲ್ಲ, ಇನ್ನೂ ಅದಕ್ಕೆ ಇನ್ನೂ ಒಂದ್ ಸ್ವಲ್ಪ ಏನಾದ್ರೂ ಜಾಸ್ತಿ ಪರಿಹಾರ ಬೇಕು ಅನ್ನೋರ್ಗೆ ಹೇಳ್ತೀನಿ ಕೇಳಿ. ಏನ್ ಮಾಡ್ಬೇಕು ಅಂತಂದ್ರೆ, ಹೆಂಡತಿ ಗೋಧಿ ಹಿಟ್ಟೋ, ಜೋಳದ ಹಿಟ್ಟೋ, ರಾಗಿ ಹಿಟ್ಟೋ, ಯಾವ್ದಾದ್ರೂ ಹಿಟ್ಟು, ನಾವು ಊಟಕ್ಕೆ ಆಹಾರಕ್ಕೆ ಬಳಸುವಂತ ಹಿಟ್ಟು ತಗೋಬೇಕು. ಅದ್ರಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಈ ಕಲ್ಲು ಸಕ್ಕರೆ ಏನಿರುತ್ತಲ್ಲ, ಆ ಕಲ್ಲು ಸಕ್ಕರೆಯನ್ನ ಪುಡಿ ಮಾಡ್ಕೋಬೇಕು.
ಪೌಡರ್ ಮಾಡ್ಕೋಬೇಕು, ನುಣ್ಣಗೆ ಮಾಡ್ಕೊಂಡ್ಬಿಟ್ಟು ಆ ಹಿಟ್ಟಿನಲ್ಲಿ, ನೀವು ಬಳಸುವಂತ ಹಿಟ್ಟಿನಲ್ಲಿ ಒಂದ್ ಸ್ವಲ್ಪ ಕಲ್ಲು ಸಕ್ಕರೆ, ನೀವೇನು ಅದು ನಿಮಗೆ ದೊಡ್ಡ ದೊಡ್ಡ ಸೈಜ್ ಬರುತ್ತೆ ಕಲ್ಲು ಸಕ್ಕರೆ, ಅದನ್ನ ಪುಡಿ ಪೌಡರ್ ಮಾಡ್ಕೊಂಡು ಆ ಪೌಡರ್ ಆಗಿರುವಂತ ಕಲ್ಲು ಸಕ್ಕರೆಯನ್ನ ನೀವೇನ್ ಮಾಡ್ಬೇಕು, ಆ ಹಿಟ್ಟಿನ ಮೇಲೆ ಹೀಗೆ ಅದನ್ನ ಸ್ಪ್ರಿಂಕಲ್ ಮಾಡ್ಬೇಕು. ಅದನ್ನ ಹಾಕ್ಬಿಟ್ಟು ಹಿಟ್ಟು ಒಳಗಡೆ ಕಲಸ್ಬೇಕು. ಕಲಸ್ಬಿಟ್ಟು ಎಷ್ಟಾಗತ್ತೆ, ಒಂದು ಎರಡು ಸ್ಪೂನು, ಮೂರು ಸ್ಪೂನು, ಅಥವಾ ಒಂದ್ ಸ್ವಲ್ಪ ಒಂದು ಹಿಡಿನೋ ಎಷ್ಟೋ ಮಾಡ್ಕೊಳ್ಳಿ, ಅದ್ರಲ್ಲಿ ಕಲಸಿ, ಒಂದ್ ಮುಷ್ಟಿ ಒಂದು ಹಿಡಿ ಹಿಟ್ಟಲ್ಲಿ ಕಲಸಿ ಅದನ್ನ, ಕಲ್ಸಕ್ಕರೆ ಪುಡಿಯನ್ನ ಕಲಸ್ಬಿಟ್ಟು ನಿಮಗೆ ಯಾವಾಗ ಆಗತ್ತೆ ಆವಾಗ ಇರುವೆಗಳಿಗೆ, ಎಲ್ಲಿ ಇರುವೆಗಳಿರುತ್ತಲ್ಲ ಆ ಇರುವೆಗಳಿಗೆ ಒಂದ್ ಸ್ವಲ್ಪ ಅದನ್ನ ಕಲ್ಲು ಸಕ್ಕರೆಯ ಹಿಟ್ಟನ್ನ, ಕಲ್ಲು ಸಕ್ಕರೆಯ ಪುಡಿಯನ್ನ ಸೇರಿಸುವ ಸೇರಿಸಿರುವಂತ ಹಿಟ್ಟನ್ನ ಆ ಇರುವೆ ಗೂಡುಗಳು ಅಥವಾ ಇರುವೆ ಇರುವಂತಹ ಸ್ಥಳದಲ್ಲಿ ಹಾಕ್ಬೇಕು. ನೀವು ಹಾಕಿರುವಂತಹ ಕಲ್ಲು ಸಕ್ಕರೆಯ ಪುಡಿಯನ್ನ ಸೇರಿಸಿ ಸೇರಿಸಿರುವಂತಹ ಹಿಟ್ಟನ್ನ ಆ ಸಕ್ಕ ಇರುವೆಗಳು ತಿನ್ಬೇಕು. ತಿಂದ ಆದ್ಮೇಲೆ ಏನಾಗುತ್ತೆ ಅಂತಂದ್ರೆ ನಿಮಗೆ ಅದ್ಭುತವಾದಂತ ರಿಸಲ್ಟ್ ಸಿಗೋದಕ್ಕೆ ಶುರುವಾಗುತ್ತೆ. ಅದ್ಭುತವಾದಂತ ರಿಸಲ್ಟ್ ಸಿಗುತ್ತೆ. ದಾಂಪತ್ಯದಲ್ಲಿ ಬಿರುಕು, ಭಿನ್ನಾಭಿಪ್ರಾಯ ಅದೆಲ್ಲ ಹೊರಟೋಗುತ್ತೆ. ತುಂಬಾ ಒಳ್ಳೆ ಉಪಾಯ ಇದು, ಮಾಡಿ ನೋಡಿ. ಇನ್ನ ನೆಕ್ಸ್ಟ್, ಈ ಉಪಾಯನ ಬರೀ ಆ ದಂಪತಿಗಳಷ್ಟೇ ಮಾಡ್ಬೇಕಾ, ಬೇರೆಯವ್ರು ಮಾಡಬಾರ್ದ ಅನ್ನೋ ಕ್ವಶನ್ ಬರುತ್ತೆ. ಮಾಡ್ಬೋದು. ಇದಕ್ಕೆ ಇನ್ನೊಂದು ಅದ್ಭುತವಾದಂತ ಶಕ್ತಿ ಏನಿದೆ ಅಂದ್ರೆ, ನಾವು ತಿನ್ನುವಂತಹ ಹಿಟ್ಟು, ಹಸಿ ಹಿಟ್ಟು ಅಂತ ಹೇಳ್ತೀರಿ, ಅದಕ್ಕೆ ನೀರೇನು ಮಿಕ್ಸ್ ಮಾಡಬಾರ್ದು. ನೀವು ಡ್ರೈ ಹಿಟ್ಟು, ಒಣ ಹಿಟ್ಟಿರ್ಬೇಕು, ನೀರು ಮಿಕ್ಸ್ ಮಾಡಬಾರ್ದು. ಒಣ ಹಿಟ್ಟು, ಅದ್ರ ಮೇಲೆ ಕಲ್ಲು ಸಕ್ಕರೆಯನ್ನ ಪುಡಿ ಮಾಡಿದಂತಹ ಪೌಡರ್ನ ಸೇರಿಸಿ ಇರುವೆಗೆ ಹಾಕ್ಬೇಕು. ಬರೀ ದಂಪತಿಗಳಷ್ಟೇ ಅಲ್ಲ, ಯಾರ ಕೆಲಸ ಅರ್ಧಕ್ಕೆ ನಿಂತಿರುತ್ತೆ ಅವರು ಈ ಉಪಾಯವನ್ನು ಮಾಡಿ ಗೆಲ್ಲಬಹುದು. ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿರ್ತೀರಿ, ಅರ್ಧಕ್ಕೆ ನಿಂತಿರುತ್ತೆ. ಇನ್ನ ಯಾವುದೋ ಒಂದು ಕೆಲ್ಸಕ್ಕೆ ಕೈ ಹಾಕಿರ್ತೀರಾ, ಅದು ಅರ್ಧಕ್ಕೆ ನಿಂತಿರುತ್ತೆ. ಯಾರಿಗೆ ಕೆಲಸಗಳು ಅಪೂರ್ಣವಾಗ್ತಾ ಇದೆಯೋ ಜೀವನದಲ್ಲಿ, ಅರ್ಧಕ್ಕೆ ನಿಂತ್ಕೊಳ್ತಾ ಇದೆಯೋ ಅವರು ಈ ಉಪಾಯ ಖಂಡಿತ ಮಾಡಿ ನೋಡಿ. ಹಿಟ್ಟಿನಲ್ಲಿ ಕಲ್ಲು ಸಕ್ಕರೆಯ ಪುಡಿಯನ್ನ ಬೆರೆಸಿ ಇರುವೆಗೆ ತಿನ್ಸೋದ್ರಿಂದ ನಿಮ್ಮ ಅರ್ಧಕ್ಕೆ ನಿಂತಿರುವಂತ ಕೆಲಸಗಳು ಫಟಾಫಟ್ ಶೀಘ್ರದಲ್ಲಿ ಮತ್ತೆ ಚಾಲನೆ ಸಿಗುತ್ತೆ, ಮತ್ತೆ ಕೆಲಸಗಳು ಪೂರ್ಣವಾಗ್ತಾ ಬರುತ್ತೆ. ಮಾಡಿ ನೋಡಿ ಇದನ್ನ. ಇನ್ನ ಮಕ್ಕಳಿಗೆ ಓದಿದ್ದು ತಲೆಯಲ್ಲಿ ಉಳಿತಾ ಇಲ್ಲ, ನೆನಪಿನ ಶಕ್ತಿ ಯಾಕೋ ಅಷ್ಟು ಹ್ಮ್ ಓದಿದ್ದು ಹೋಗ್ತಾನೆ ಇಲ್ಲ ತಲೆಗೆ, ತಲೆಯಲ್ಲಿ ಉಳಿತಾ ಇಲ್ಲ ಅನ್ನೋದು ಪೇರೆಂಟ್ಸ್ಗಳ ಕಂಪ್ಲೇಂಟ್ ಆಗಿರುತ್ತೆ ಹೆತ್ತವ್ರದ್ದು. ಓದ್ತಾನೆ ಮಗಳು, ಓದ್ ಮಗ ಓದ್ತಾನೆ, ಮಗಳು ಓದ್ತಾಳೆ, ತ್ರೀ ಅವರ್ಸ್ ಓದ್ತಾರೆ, ಫೋರ್ ಅವರ್ಸ್ ಓದ್ತಾರೆ, ಸಿಕ್ಸ್ ಅವರ್ಸ್ ಓದ್ತಾರೆ, ಓದಿದ್ದು ತಲೆಗೆ ಹೋಗ್ತಾ ಇಲ್ವೇ, ತಲೆಯಲ್ಲಿ ಉಳಿತಾ ಇಲ್ವೇ, ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಅಂತಂದ್ರೆ ಈ ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆ ಸ್ವಲ್ಪ, ಅದರ ಜೊತೆಗೆ ಸೋಂಪಿನ ಕಾಳು. ಸೋಂಪು ಕಾಳು ಅಂದ್ರೆ ಗೊತ್ತಿರುತ್ತಲ್ಲ ನಿಮ್ಗೆ, ಫಂಕ್ಷನ್ ಅಲ್ಲಿ ಊಟ ಆದ್ಮೇಲೆ ಕೊಡ್ತಾರೆ, ಹೋಟೆಲ್ ಅಲ್ಲಿ ಇಟ್ಟಿರ್ತಾರೆ ಕೌಂಟರ್ ಮೇಲೆ, ಊಟ ಆದ್ಮೇಲೆ ಬಾಯಿಗೆ ಹಾಕೊಂಡು ಬರ್ತೀವಲ್ಲ ಸೋಂಪು ಕಾಳು. ಆ ಸೋಂಪು ಕಾಳು, ಬಡೆ ಸೊಪ್ಪು ಅಂತ ಕೂಡ ಅದನ್ನ ಕಡಿತ ಕರೀತಾರೆ. ಸೋಂಪು ಮತ್ತೆ ಕಲ್ಲು ಸಕ್ಕರೆ ವಾರದಲ್ಲಿ ಎರಡು ದಿವಸ ಅಥವಾ ಮೂರು ದಿವಸ ಓದುವಂತ ಮಕ್ಕಳಿಗೆ ಊಟ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಕೊಡಿ, ಇಷ್ಟೇ ಸ್ವಲ್ಪ ಕೊಡಿ, ಜಾಸ್ತಿ ಕೊಡಬೇಡಿ, ಸ್ವಲ್ಪ ಸ್ವಲ್ಪ, ಇಷ್ಟಿಷ್ಟೇ, ಚಿಟಿಕೆಯಷ್ಟು ಚಿಟಿಕೆಯಷ್ಟು ಕಲ್ಲು ಸಕ್ಕರೆ, ಹರಳು ಹರಳಿರ್ಬೇಕು ಕಲ್ಲು ಸಕ್ಕರೆ, ಪೌಡ್ರ್ ಕೊಡಬೇಡಿ, ಪುಡಿ ಕೊಡಬೇಡಿ. ಹರಳು ಹರಳು ಕಲ್ಲು ಸಕ್ಕರೆ ಮತ್ತು ಸೋಂಪು ಕಾಳು ಕೊಡಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ಅವರ ನೆನಪಿನ ಶಕ್ತಿ ಇಂಪ್ರೂವ್ ಆಗುತ್ತೆ, ಓದಿದ್ದು ತಲೆಯಲ್ಲಿ ಉಳಿಯುತ್ತೆ. ಅದ್ ಹೇಗೆ ಬರೀ ಕಲ್ಲು ಸಕ್ಕರೆ ಮತ್ತೆ ಸೋಂಪು ಕೊಟ್ರೆ ಆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ಅದ್ ಹೇಗೆ ತಲೆಯಲ್ಲಿ ಉಳಿಯುತ್ತೆ ಅನ್ನೋದು ಒಂದು ಪ್ರಶ್ನೆ ನಿಮಗ್ ಮೂಡುತ್ತೆ. ಇದು ಇದು ಲಾಜಿಕ್. ಹೇಗೆ ಅಂದ್ರೆ, ನಾನಾಗ್ಲೇ ಹೇಳಿದ ಹಾಗೆ ಸೋಂಪು ಬುಧನೊಂದಿಗೆ ನೇರ ಸಂಪರ್ಕ, ಕಲ್ಲು ಸಕ್ಕರೆ ಅದು ಜೀವನದಲ್ಲಿ ಸಿಹಿಯನ್ನ ತುಂಬುವ ಹಾಗೂ ಶುಕ್ರ ನೊಂದಿಗೆ ನೇರ ಸಂಪರ್ಕ ಹೊಂದಿರೋದ್ರಿಂದ ಮ್ಯಾಜಿಕ್ ಮಿರಾಕಲ್ ಪವರ್ ಮಾಡುತ್ತೆ. ಕೊಟ್ಟು ನೋಡಿ ಇದನ್ನ, ಖಂಡಿತವಾಗಿಯೂ ನಿಮಗೆ ಮಕ್ಕಳಿಗೆ ಇದನ್ನ ಪ್ರಯೋಗ ಮಾಡಿ ನೋಡಿ, ಪರಿಹಾರ ಖಂಡಿತವಾಗಿಯೂ ಯಶಸ್ಸಾಗುತ್ತೆ, ಡೆಫಿನೆಟ್ಲಿ ಮಾಡಿ ನೋಡಿ. ಆಮೇಲೆ ಈಗ ಪಿತೃದೋಷ ಅಂತ ಹೇಳ್ತಾ ಇರ್ತಾರೆ, ಅದರ ಬಗ್ಗೆ ವಿಶೇಷವಾಗಿ ನೇರ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತೀವಿ. ಪಿತೃದೋಷದ ಬಗ್ಗೆ ಈ ಗೋಧಿ ಹಿಟ್ಟು ಗೋಧಿ ಹಿಟ್ಟು ಮತ್ತೆ ಕಲ್ಲು ಸಕ್ಕರೆಯ ಪೌಡರ್ ಇರುತ್ತಲ್ಲ, ಅದನ್ನ ಸೇರಿಸಿ ರೊಟ್ಟಿ ಮಾಡಬೇಕು, ಚಪಾತಿ ಮಾಡಬೇಕು. ಆ ಚಪಾತಿಯನ್ನ ಮಾಡ್ಬಿಟ್ಟು ನೀವು ಕಾಗೆಗೆ ಅದನ್ನ ರೊಟ್ಟಿ ತಿನ್ನಕ್ ಕೊಟ್ರೆ ಪಿತೃದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೂಡ ಮಾಡಿ ನೋಡ್ಬೋದು. ಗೋಧಿ ಹಿಟ್ಟಿನಲ್ಲಿ ಕಲ್ಲು ಸಕ್ಕರೆಯ ಪುಡಿಯನ್ನ ಸೇರಿಸಿ ರೊಟ್ಟಿ ಚಪಾತಿ ಮಾಡ್ಬಿಟ್ಟು ಕಾಗೆಗೆ ತಿನ್ನಿಸ್ಬೇಕು ಪಿತೃದೋಷಕ್ಕೆ. ಇದು ಒಳ್ಳೆಯ ರೆಮಿಡಿ. ಇನ್ನ ಇನ್ನ ಎರಡು ರೆಮಿಡಿ ಇದೆ ಕಲ್ಲು ಸಕ್ಕರೆ ಬಗ್ಗೆ, ತುಂಬಾ ಪವರ್ಫುಲ್ ರೆಮಿಡಿ. ಅದನ್ನ ನಾನು ಮುಂದಿನ live ಗೆ ಉಳಿಸ್ಕೋತೀನಿ, ಯಾಕೆಂದ್ರೆ ಇವತ್ತಿನ ನೇರ ಪ್ರಸಾರದ ಸಮಯ ಮುಗಿತಾ ಬಂತು. ಹಾಗೆ ನಮ್ಮ ದೂರವಾಣಿಯ ಸಂಖ್ಯೆಯನ್ನ ಈ ಒಂದು ನೇರ ಪ್ರಸಾರದ ಕೊನೆಗೆ ಕೊಡ್ತೀನಿ ಅಂತ ಹೇಳಿದ್ದೆ, ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದ್ಸಲ ನೆನಪಿಸ್ತೀನಿ ನಿಮ್ಗೆ. ದೂರವಾಣಿ ಸಂಖ್ಯೆಯನ್ನ ತಗೊಂಡು ನೀವು ಕರೆ ಮಾಡೋದಾದ್ರೆ ಬೆಳಗ್ಗೆ ಕೇವಲ ಹನ್ನೊಂದು ಗಂಟೆಯಿಂದ ಹನ್ನೆರಡೂವರೆ ಒಳಗಡೆ ಕರೆ ಮಾಡಿ, ಆ ಸಮಯದಲ್ಲಿ ಮಾತ್ರ ನಾನು ಕರೆಯನ್ನ ಸ್ವೀಕಾರ ಮಾಡೋದಕ್ಕಿರ್ತೀನಿ. ತದನಂತರ ನಮ್ಮ ಕೆಲಸದಲ್ಲಿ ಶೂಟಿಂಗ್, ಎಡಿಟಿಂಗ್ ಮತ್ತೊಂದರಲ್ಲಿ ನಾವು ಭಾಗಿಯಾಗಿರೋದ್ರಿಂದ ಆ ದೂರವಾಣಿ ಸಂಖ್ಯೆ ನನ್ನ ಹತ್ರ ಇರೋದಿಲ್ಲ, ಆ ಫೋನ್ ನನ್ನ ಬಳಿ ಇರೋದಿಲ್ಲ. ಕಡಖಂಡಿತವಾಗಿ ಹನ್ನೊಂದರಿಂದ ಹನ್ನೆರಡೂವರೆ ಒಳಗಡೆ ಮಾತ್ರ ಲಭ್ಯ ಇರುತ್ತೆ.
ಈಗ ದೂರವಾಣಿ ಸಂಖ್ಯೆ ಕೊಟ್ಟಿರ್ತೀನಿ, ಈಗ ದೂರವಾಣಿ ಸಂಖ್ಯೆ ನಮ್ಮ ಬಳಿ ಇರೋದಿಲ್ಲ, ಅದು ಆಫೀಸಲ್ಲಿ ಇರುತ್ತೆ. ಈಗ ನೀವು ಕರೆ ಮಾಡಿದ್ರು ಕೂಡ ಆಗೋದಿಲ್ಲ. ಸೊ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡೂವರೆ ಒಳಗಡೆ ಮಾತ್ರ ಕರೆ ಮಾಡಿ. ಹಾಗೆ ಇಂಥ ಒಳ್ಳೊಳ್ಳೆ ವಿಷಯವನ್ನ ಹೊತ್ತು ತರುವಂತ ವಿಡಿಯೋಗಳನ್ನ ನಿಮ್ಮ ಕೈಯಾರೆ ನಿಮ್ಮ ಸ್ನೇಹಿತರಿಗೆ ಹತ್ತು ಜನಕ್ಕೆ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿ. ಈ ಒಳ್ಳೆ ವಿಷಯಗಳು ಹತ್ತು ಜನಕ್ಕೆ ತಲುಪಲಿ, ಅವರ ಬಾಳಿನಲ್ಲೂ ಕೂಡ ಬೆಳಕು ಬರಲಿ, ಆ ಪುಣ್ಯ ಕೂಡ ನಿಮಗೆ ಸಿಗ್ಲಿ. ಹಾಗೆ ಈ ನೇರ ಪ್ರಸಾರದ ಕಾರ್ಯಕ್ರಮ ನೋಡಿ, ಈಗ ನೋಡಿದ್ರಲ್ಲ, ಈಗ ಗಿವ್ ಅವೇ ಪ್ರೈಸ್ ಅನ್ನ ಗೆದ್ದಿದ್ದಾರೆ ನಮ್ಮ ವೀಕ್ಷಕರು. ಇದೇ ತರ ನೀವು ಪ್ರೈಸ್ ಅನ್ನ ಗೆಲ್ಲಬಹುದು. ಅದಕ್ಕೆ ಏನ್ ಮಾಡ್ಬೇಕು? ನೀವು ಎಲ್ಲಾ ನಮ್ಮ jeeth media network YouTube ವಾಹಿನಿಯ ವಿಡಿಯೋಗಳನ್ನ ನೋಡ್ಬೇಕು. ಏಳುವರೆಗೂ ನೋಡಿ, ಮಧ್ಯಾಹ್ನ ಪ್ರತಿದಿನ ಮಧ್ಯಾಹ್ನ ಎರಡೂವರೆಗೆ ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ನಿಮ್ಮ ಜೀವನವನ್ನ ಪರಿವರ್ತನೆ ಮಾಡುವಂತ ವಿಡಿಯೋಗಳು, ಬದಲಾವಣೆ ತರುವಂತ ವಿಡಿಯೋಗಳು, ಎಲ್ಲಾ ವಿಡಿಯೋಗಳನ್ನ ನೋಡಿ, ಎಲ್ಲಾ ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಮಾಡಿ. ನಾವು ಗಮನಿಸ್ತಿರ್ತೀವಿ, ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಓ ಇವರು ರೆಗ್ಯುಲರ್ ಆಗಿ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಪ್ರೋತ್ಸಾಹ ಕೊಡುವಂತ ಕಮೆಂಟ್ ಮಾಡ್ತಾ ಇದ್ದಾರೆ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೆ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ತಾರೆ ಅಂತ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಿಮ್ಮ ಹೆಸರನ್ನ ನೋಟ್ ಮಾಡ್ಕೋತೀವಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡುವವರ ಹೆಸರನ್ನ ನೋಟ್ ಮಾಡ್ಕೊಂಡು ಪ್ರತಿ ವಾರ ಅವುಗಳನ್ನ ಕಲೆಕ್ಟ್ ಮಾಡ್ಕೊಂಡು ನಾವು ನಿಮಗೆ ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಅದ್ಭುತವಾದಂತ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ನಿಮ್ಮ ಕೈ ಸೇರುತ್ತೆ ಜೀತ್ ಮೀಡಿಯಾದಿಂದ. ನೀವು ಕೂಡ ಲಕ್ಕಿ ವಿನ್ನರ್ ಆಗ್ತೀರಾ ಅಂತ ಹೇಳ್ತಾ, ಹಾಗೆ ಈಗ ನಮ್ಮ ಜೀತ್ ಮೀಡಿಯಾ ತಂಡ ಸ್ಮಿತಾಸ್ ಕಿಚನ್ ಅನ್ನೋ ಹೊಸ ಒಂದು ವಾಹಿನಿಯನ್ನ ಆರಂಭ ಮಾಡಿದೆ. ಅದನ್ನು ಕೂಡ ನೀವು ನೋಡಿ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರುವಂತಹ ವಿಡಿಯೋಗಳನ್ನು ಕೂಡ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Jeeth media network YouTube channel ಒಳಗಡೆ ಬಂದ್ರೆ ಚಾನಲ್ ಸೆಕ್ಷನ್ ನಲ್ಲಿ ಸ್ಮಿತಾಸ್ ಕಿಚನ್ ಅನ್ನೋ ಅಡುಗೆ ಒಂದು ಚಾನಲ್ ಸಿಗುತ್ತೆ. ಅದು ನಮ್ಮ ವಾಹಿನಿನೇ, ನಿಮಗೋಸ್ಕರ ಆರಂಭ ಮಾಡಿದ್ದೀವಿ. ಅದನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದರ ವಿಡಿಯೋಗಳನ್ನು ಕೂಡ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಭಗವಂತ ಈ ವಿಡಿಯೋ ನೋಡುವಂತಹ ಎಲ್ಲರ ಮನೆಗಳಲ್ಲಿ ಪ್ರತಿಯೊಬ್ಬ ಕುಟುಂಬದ ಸದಸ್ಯರಿಗೂ ಕೂಡ ಆಯುರಾರೋಗ್ಯ, ಐಶ್ವರ್ಯ, ಸಂಪತ್ತು, ನೆಮ್ಮದಿಯನ್ನ ಕೊಟ್ಟು ಕರುಣಿಸ್ಬೇಕು. ಜಗತ್ತಲ್ಲಿ ಯಾರು ಕಷ್ಟಗಳಿಂದ ನರಳಬಾರದು, ಎಲ್ಲರೂ ಸುಖವಾಗಿರಬೇಕು, ಎಲ್ಲರೂ ನೆಮ್ಮದಿಯಿಂದಿರ್ಬೇಕು, ಎಲ್ಲರ ಮುಖದ ಮೇಲೆ ಮಂದಹಾಸ ಇರಬೇಕು ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ ನಿಮ್ಮ ಪರವಾಗಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ದೂರವಾಣಿ ಸಂಖ್ಯೆಯನ್ನ ಕೊಡ್ತೀವಿ ಅಂತ ಹೇಳಿದ್ವಿ, ನೋಟ್ ಮಾಡ್ಕೊಳ್ಳಿ, ಹೇಳ್ತಾ ಇದ್ದೀನಿ. Nine six eight six three nine four one double six.
ಇನ್ನೊಮ್ಮೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. Nine six eight six three nine four one double six. ಕರೆ ಮಾಡುವಂತ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡೂವರೆ ಒಳಗಡೆ. ಸೊ ಒಬ್ಬರಿಗೆ ಒಂದು ಉಚಿತ ಸಲಹೆ ಇರುತ್ತೆ. ಇನ್ನು ಹೆಚ್ಚಿನ ನಿಮಗೆ ಸಲಹೆ ಬೇಕು ಅಂತಂದ್ರೆ ಚಾನಲ್ ವಿಡಿಯೋ ಕೆಳಗಡೆ ಇರುವಂತ ಜಾಯಿನ್ ಬಟನ್ ಒತ್ತಿ ಒಂದು ತಿಂಗಳ ಉಚಿತವಾದಂತ ನಿಮಗೆ ಪರಿಹಾರ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.